ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭೆಯಲ್ಲಿ ಪ್ರಧಾನಿ narendra modi ಅವರ ನೇತೃತ್ವದ ಬಿಜೆಪಿಗೆ ಮತ್ತು ಎನ್ ಡಿ ಎ ಮೈತ್ರಿಕೂಟಕ್ಕೆ ಪ್ರಚಂಡ ಬಹುಮತ ಇತ್ತು. ಇದರ ಜೊತೆಗೆ ಎನ್ ಡಿ ಎ ತರ ಮತ್ತು ಯು ಪಿ ಎ ತರ ಪಕ್ಷಗಳು ಕೂಡ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಪ್ರಧಾನಿ narendra modi ಅವರ ನೇತೃತ್ವದ ಬಿಜೆಪಿಯ ಪರವಾಗಿ ನಿಂತಿದ್ದರಿಂದ modi ಸರ್ಕಾರ ತಾನು ತೆಗೆದುಕೊಂಡಿದ್ದಂತಹ ದೊಡ್ಡ ದೊಡ್ಡ ನಿರ್ಧಾರಗಳಿಗೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಸುಲಭವಾಗಿ ಅಂಗೀಕಾರ ಪಡೆದುಕೊಂಡಿತ್ತು. ಆಗ ವಿರೋಧ ಪಕ್ಷಗಳ ಕೂಗು, ಆಕ್ಷೇಪ, ಪ್ರತಿಭಟನೆಗೆ, ಧರಣಿಗೆ ಯಾವುದೇ ಬೆಲೆಯೂ ಇರಲಿಲ್ಲ, ಕಿಮ್ಮತ್ತು ಇರಲಿಲ್ಲ. ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಅವಧಿ, ಎರಡು ಅವಧಿಯಲ್ಲಿ. ಆದರೆ ಈಗ ಕಾಲ ಬದಲಾಗಿದೆ, ಕಾಲಚಕ್ರ ಉರುಳಿದೆ. ತಾನು ನಡೆದಿದ್ದೇ ಹಾದಿ ಎಂಬ ಮನಸ್ಥಿತಿಯಲ್ಲಿದ್ದಂತಹ ಪ್ರಧಾನಿ narendra modiಯವರಿಗೆ ಮೈತ್ರಿ ಸರ್ಕಾರದ ನಿಜವಾದ ಸವಾಲು ಒಂದೊಂದಾಗಿಯೇ ಗೋಚರ ಆಗ್ತಾ ಇದೆ. ವಕ್ಫ್ ತಿದ್ದುಪಡಿ ಮಸೂದೆಯಲ್ಲೂ ಪ್ರಧಾನಿ narendra modiಯವರ ನೇತೃತ್ವದ ಬಿಜೆಪಿಯ ದೌರ್ಬಲ್ಯ ಸ್ಪಷ್ಟವಾಗಿ ಗೋಚರ ಆಗಿದೆ. ಆಗಸ್ಟ್ ಎಂಟನೆಯ ತಾರೀಕು ಲೋಕಸಭೆಯಲ್ಲಿ ಪ್ರಧಾನಿ narendra modiಯವರ ಸರ್ಕಾರ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಮಂಡಿಸಿತು. ಆದರೆ ಅವತ್ತೇ ಆ ಮಸೂದೆಯನ್ನ ಜಂಟಿ ಸದನ ಸಮಿತಿಗೆ ಒಪ್ಪಿಸುವುದಕ್ಕೆ ಪ್ರಧಾನಮಂತ್ರಿ narendra modiಯವರ ಸರ್ಕಾರ ಒಪ್ಪಿಕೊಳ್ತು. ಆಗಸ್ಟ್ ಒಂಬತ್ತರಂದು, ಅಂದರೆ ನಿನ್ನೆಯಷ್ಟೇ, ಜಂಟಿ ಸದನ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಈ ಸಮಿತಿಯಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ, ನಾಮನಿರ್ದೇಶಿತ ರಾಜ್ಯಸಭಾ ಸಂಸದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ, ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿರುವಂತಹ ಕಾಂಗ್ರೆಸ್ನ ಸಂಸದ ಸೈಯದ್ ನಾಸಿರ್ ಹುಸೇನ್ ಕೂಡ ಇದ್ದಾರೆ. ಜಂಟಿ ಸದನ ಸಮಿತಿಯಲ್ಲಿ ಎರಡೂ ಸದನ, ಲೋಕಸಭೆ ಮತ್ತು ರಾಜ್ಯಸಭೆಯ ಒಟ್ಟು ಮೂವತ್ತ ಒಂದು ಮಂದಿ ಸಂಸದರಿದ್ದಾರೆ. ಇದರಲ್ಲಿ ಇಪ್ಪತ್ತ ಒಂದು ಮಂದಿ ಲೋಕಸಭೆಯ ಸಂಸದರು, ಹತ್ತು ಮಂದಿ ರಾಜ್ಯಸಭೆಯ ಸಂಸದರು. ಲೋಕಸಭೆಯ ಇಪ್ಪತ್ತ ಒಂದು ಮಂದಿ ಸಂಸದರ ಪೈಕಿ ಬಿಜೆಪಿಯ ಎಂಟು ಲೋಕಸಭಾ ಸಂಸದರು ಒಳಗೊಂಡಂತೆ ಎನ್ ಡಿ ಎ ಮೈತ್ರಿಕೂಟದ ಹನ್ನೆರಡು ಮಂದಿ ಲೋಕಸಭಾ ಸಂಸದರು ಜಂಟಿ ಸದನ ಸಮಿತಿಯಲ್ಲಿದ್ದಾರೆ. ಹತ್ತು ಮಂದಿ ರಾಜ್ಯಸಭಾ ಸಂಸದರ ಪೈಕಿ ನಾಲ್ವರು ಬಿಜೆಪಿಯ ಸಂಸದರು, ನಾಲ್ವರು ವಿರೋಧ ಪಕ್ಷಗಳ ಸಂಸದರು, ಜೊತೆಗೆ ನಾಮನಿರ್ದೇಶಿತ ರಾಜ್ಯಸಭಾ ಸಂಸದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಇದ್ದಾರೆ. ಜಂಟಿ ಸದನ ಸಮಿತಿಯಲ್ಲಿರುವಂತಹ ಬಿಜೆಪಿಯ ಸಂಸದರು ಯಾರು ಅಂತ ಹೇಳಿದ್ರೆ ಜಗದಂಬಿಕಾ ಪಾಲ್, ನಿಶಿಕಾಂತ್ ದುಬೆ, ತೇಜಸ್ವಿ ಸೂರ್ಯ, ಅಪರಾಜಿತ ಸಾರಂಗಿ, ಸಂಜಯ್ ಜೈಸ್ವಾಲ್, ದಿಲೀಪ್ ಸೈಕಿಯಾ, ಅಭಿಜಿತ್ ಗಂಗೋಪಾಧ್ಯಾಯ, ಡಿ ಕೆ ಅರುಣ, ಬ್ರಿಜ್ಪಾಲ್, ಮೇಧಾ ವಿಶ್ರಾಮ್ ಕುಲಕರ್ಣಿ, ಗುಲಾಂ ಅಲಿ, ರಾಧಾ ಮೋಹನ್ ದಾಸ್ ಅಗರ್ವಾಲ್. ಜಂಟಿ ಸದನ ಸಮಿತಿಯಲ್ಲಿರುವಂತಹ ಕಾಂಗ್ರೆಸ್ನ ಸಂಸದರು ಗೌರವ್ ಗೊಗೊಯ್, ಇಮ್ರಾನ್ ಮಸೂದ್, ಮೊಹಮ್ಮದ್ ಜಾವೇದ್, ಸೈಯದ್ ನಾಸಿರ್ ಹುಸೇನ್. ಸಮಾಜವಾದಿ ಪಕ್ಷದ ಮೊಹಿಬುಲ್ಲಾ, ತೃಣಮೂಲ ಕಾಂಗ್ರೆಸ್ನ ಕಲ್ಯಾಣ್ ಬ್ಯಾನರ್ಜಿ, ಮೊಹಮ್ಮದ್ ನಾದಿಮುಲ್ ಹಕ್, ಡಿಎಂಕೆ ಪಕ್ಷದ ಎಂ ರಾಜಾ, ಎಂ ಮೊಹಮ್ಮದ್ ಅಬ್ದುಲ್ಲಾ, ಟಿಡಿಪಿ ಪಕ್ಷದ ಶ್ರೀ ಕೃಷ್ಣದೇವರಾಯಲು, ಜೆಡಿಯು ಪಕ್ಷದ ದಿಲ್ವೇಶರ್ ಕಾಮೈತ್, ಉದ್ಧವ್ ಠಾಕ್ರೆ ಶಿವಸೇನೆ ಬಣದ ಅರವಿಂದ್ ಸಾವಂತ್, ಎನ್ಸಿಪಿ ಶರದ್ ಪವಾರ್ ಬಣದ ಸುರೇಶ್ ಮಾತ್ರೆ, ಶಿವಸೇನೆ ಪಕ್ಷದ ನರೇಶ್ ಮಾಕ್ಸೆ, ಎಲ್ಜೆಪಿ ಪಕ್ಷದ ಅರುಣ್ ಭಾರತಿ, ಎಂಐಎಂನ ಅಸಾದುದ್ದೀನ್ ಓವೈಸಿ, ವೈಎಸ್ಆರ್ ಕಾಂಗ್ರೆಸ್ನ ವಿಜಯ್ ಸಾಯಿ ರೆಡ್ಡಿ, ಆಮ್ ಆದ್ಮಿ ಪಕ್ಷದ ಸಂಜಯ್ ಸಿಂಗ್ ಮತ್ತು ರಾಜ್ಯಸಭೆಯ ನಾಮನಿರ್ದೇಶಿತ ಸಂಸದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮೂವತ್ತ ಒಂದು ಮಂದಿ ಸದಸ್ಯರಿರುವಂತಹ ಜಂಟಿ ಸದನ ಸಮಿತಿ, ಲೋಕಸಭೆ ಮತ್ತು ರಾಜ್ಯಸಭೆಯ ಸಂಸದರನ್ನು ಒಳಗೊಂಡ ಸಮಿತಿಯಲ್ಲಿದ್ದಾರೆ. ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಜಂಟಿ ಸದನ ಸಮಿತಿಗೆ ಒಪ್ಪಿಸಿರುವ ಹಿನ್ನೆಲೆಯಲ್ಲಿ ಆಗಸ್ಟ್ ಎಂಟನೆಯ ತಾರೀಕು modi ಸರ್ಕಾರ ಏನು ಲೋಕಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಮಂಡಿಸಿತ್ತು, ಆ ತಿದ್ದುಪಡಿಯ ಅಂಶಗಳಲ್ಲಿ ಬದಲಾವಣೆ ಆಗಬಹುದು, ಚೇಂಜಸ್ ಆಗಬಹುದು ಆ ತಿದ್ದುಪಡಿ ಮಸೂದೆಯಲ್ಲಿ. ಜಮ್ಮು ಕಾಶ್ಮೀರ ವಿಶೇಷ ಸ್ಥಾನಮಾನ ರದ್ದು, ತ್ರಿವಳಿ ತಲಾಖ್ ರದ್ದು, ಜೊತೆಗೆ ಹೊಸ ಕ್ರಿಮಿನಲ್ ಕಾನೂನುಗಳಿಗೆ ಸಂಸತ್ತಿನಲ್ಲಿ ಏಕಪಕ್ಷೀಯವಾಗಿ ಅಂಗೀಕಾರ ಪಡೆದುಕೊಂಡಿದ್ದಂತಹ ಪ್ರಧಾನಿ narendra modiಯವರ ಸರ್ಕಾರ ಮೂರನೇ ಅವಧಿಯ ಮೊದಲ ಅತ್ಯಂತ ಮಹತ್ವದ ಮಸೂದೆಯನ್ನ ಜಂಟಿ ಸದನ ಸಮಿತಿಗೆ ಒಪ್ಪಿಸಿದ್ದು ಯಾಕೆ? ಅದರಲ್ಲೂ ವಕ್ಫ್ ತಿದ್ದುಪಡಿ ಮಸೂದೆ ಸಂಸತ್ತಿನಲ್ಲಿ ಅಂಗೀಕಾರ ಆಗುವ ಮೊದಲೇ ಬಿಜೆಪಿ ನಾಯಕರು ತಮ್ಮ ಬೆನ್ನನ್ನ ತಾವೇ ತಕ್ಕೊಂಡಿದ್ರು, ನಾವು ಇಂಥದ್ದೊಂದು ಚಾರಿತ್ರಿಕ ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ ಅಂತೇಳಿ. ಆಗಸ್ಟ್ ಎಂಟನೆಯ ತಾರೀಕು ಲೋಕಸಭೆಯಲ್ಲಿ ಮಸೂದೆ ಮಂಡನೆ ಆಗುವುದಕ್ಕೂ ಮೊದಲೇ ಬಿಜೆಪಿಯ ನಾಯಕರೆಲ್ಲ ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಹಾಕಿದ್ರು, ನಾವು ಇಂಥದ್ದೊಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ತೀವಿ ಅಂತೇಳಿ. ಆದರೆ ಆಗಸ್ಟ್ ಎಂಟನೆಯ ತಾರೀಕು ಲೋಕಸಭೆಯಲ್ಲಿ ಮಸೂದೆ ಮಂಡನೆ ಆದ ದಿನವೇ ಅದನ್ನು ಜಂಟಿ ಸದನ ಸಮಿತಿಗೆ ಸರ್ಕಾರ ಒಪ್ಪಿಸಿಬಿಟ್ಟಿದೆ. ವಕ್ಫ್ ತಿದ್ದುಪಡಿ ಮಸೂದೆಯ ಬಗ್ಗೆ ಸುದೀರ್ಘ ಮತ್ತು ಇನ್ನಷ್ಟು ಸಲಹೆ ಶಿಫಾರಸ್ಸಿನ ಅಗತ್ಯ ಇದೆ ಅಂತೇಳಿ ಎನ್ ಡಿ ಎ ಮಿತ್ರ ಪಕ್ಷಗಳೇ ಕೂಗು ಎಬ್ಬಿಸಿದ್ದರಿಂದ ಪ್ರಧಾನಿ modiಯವರ ಸರ್ಕಾರಕ್ಕೆ ಮಿತ್ರ ಪಕ್ಷಗಳ ಮಾತು ಕೇಳದೆ ಬೇರೆ ವಿಧಿ ಇಲ್ಲ. ಲೋಕಸಭೆಯಲ್ಲಿ ಹದಿನಾರು ಸಂಸದರನ್ನು ಹೊಂದಿರುವಂತಹ ಚಂದ್ರಬಾಬು ನಾಯ್ಡು ನೇತೃತ್ವದ ತೆಲುಗು ದೇಶಂ ಪಕ್ಷ ಟಿಡಿಪಿ, ಹನ್ನೆರಡು ಸಂಸದರನ್ನು ಒಳಗೊಂಡ ಜೆಡಿಯು, ಐವರು ಸಂಸದರನ್ನು ಒಳಗೊಂಡ ಲೋಕ ಜನಶಕ್ತಿ ಪಕ್ಷ, ಇಬ್ಬರು ಸಂಸದರನ್ನು ಒಳಗೊಂಡ ಪವನ್ ಕಲ್ಯಾಣ್ ಅವರ ಜನಸೇನಾ ಪಕ್ಷ ವಕ್ಫ್ ತಿದ್ದುಪಡಿ ಮಸೂದೆಗೆ ಷರತ್ತುಬದ್ಧ ಬೆಂಬಲದ ಮಾತುಗಳನ್ನಾಡಿದ್ವು. ಈ ನಾಲ್ಕು ಪಕ್ಷಗಳ ಲೋಕಸಭಾ ಸದಸ್ಯರ ಸಂಖ್ಯೆ ಮೂವತ್ತ ಐದು. ಬಿಜೆಪಿ ಲೋಕಸಭೆಯಲ್ಲಿ ಹೊಂದಿರುವಂತಹ ಸದಸ್ಯರ ಸಂಖ್ಯೆ ಇನ್ನೂರ ನಲವತ್ತು, ಅಂದರೆ ಬಹುಮತಕ್ಕಿಂತಲೂ ಮೂವತ್ತೆರಡು ಕಮ್ಮಿ ಇದೆ ಬಿಜೆಪಿಯ ಬಳಿ. ಹೀಗಾಗಿ ಮಸೂದೆ ಅಂಗೀಕಾರ ಆಗಲು ಬೇಕಾಗಿರುವಂತಹ ಸರಳ ಬಹುಮತ ಲೋಕಸಭೆಯಲ್ಲಿ ಇನ್ನೂರ ಎಪ್ಪತ್ತೆರಡು. ಅಂದರೆ ಬಿಜೆಪಿ ಪ್ರಧಾನಿ narendra modiಯವರ ಸರ್ಕಾರಕ್ಕೆ ಈ ಐದು ಮಿತ್ರ ಪಕ್ಷಗಳ ಮಾತುಗಳನ್ನು ಕೇಳದೆ ಬೇರೆ ವಿಧಿ ಇಲ್ಲ, ಬೇರೆ ವಿಧಿಯೇ ಇಲ್ಲ. ಕೇಳಲೇಬೇಕು, ಮಾತನ್ನ ಕೇಳಬೇಕು. ಇತ್ತ ನಾಲ್ವರು ಲೋಕಸಭಾ ಸಂಸದರನ್ನು ಹೊಂದಿರುವಂತಹ ಜಗನ್ಮೋಹನ್ ರೆಡ್ಡಿ ಅವರ ವೈ ಎಸ್ ಆರ್ ಕಾಂಗ್ರೆಸ್ ಕೂಡ ವಕ್ಫ್ ತಿದ್ದುಪಡಿ ಮಸೂದೆಗೆ ವಿರೋಧ ವ್ಯಕ್ತಪಡಿಸಿದೆ. ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ವೈ ಎಸ್ ಆರ್ ಕಾಂಗ್ರೆಸ್ನ ಬೆಂಬಲದ ನಿರೀಕ್ಷೆಯಲ್ಲಿದ್ದಂತಹ ಬಿಜೆಪಿಗೆ ಇದು ಆಘಾತ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ narendra modiಯವರ ಸರ್ಕಾರ ಜಂಟಿ ಸದನ ಸಮಿತಿಗೆ ಒಪ್ಪಿಸಿದಂತಹ ಒಟ್ಟು ಮಸೂದೆಗಳ ಶೇಕಡ ಪ್ರಮಾಣ ಎಷ್ಟು ಅಂತ ಹೇಳಿದ್ರೆ ಇಪ್ಪತ್ತ ಐದು. ಅಂದರೆ ಅತ್ಯಂತ ಕಡಿಮೆ ಮಸೂದೆಯನ್ನು ಜಂಟಿ ಸದನ ಸಮಿತಿಗೆ modiಯವರ ಸರ್ಕಾರ ಒಪ್ಪಿಸಿತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಧಾನಿ modiಯವರ ಸರ್ಕಾರ ಜಂಟಿ ಸದನ ಸಮಿತಿಗೆ ಒಪ್ಪಿಸಿದ ಮಸೂದೆಗಳ ಪ್ರಮಾಣ ಶೇಕಡ ಹದಿನಾರು ಮಾತ್ರ. ಅಂದರೆ ನೂರು ಮಸೂದೆಗಳು ಮಂಡನೆ ಆದವು ಅಂತ ಹೇಳಿದ್ರೆ ಅದರಲ್ಲಿ ಕೇವಲ ಹದಿನಾರು ಮಸೂದೆಗಳನ್ನು ಮಾತ್ರ ಜಂಟಿ ಸದನ ಸಮಿತಿಗೆ ಒಪ್ ಒಪ್ಪಿಸಿತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಉಳಿದ ಎಲ್ಲವನ್ನೂ ಕೂಡ ತನಗೆ ಹೇಗೆ ಬೇಕು ಹಾಗೆ ಪಾಸ್ ಮಾಡಿಕೊಂಡಿತ್ತು narendra modiಯವರ ಸರ್ಕಾರ, ಏಕಪಕ್ಷೀಯವಾಗಿ ಅಂಗೀಕಾರ ಆಗಿದ್ದು. ಆದರೆ ಈಗ modi ಅವರ ಪ್ರಧಾನಮಂತ್ರಿ ಕುರ್ಚಿ ಉಳಿದಿರೋದೇ ಮಿತ್ರ ಪಕ್ಷಗಳ ಋಣ, ಮಿತ್ರ ಪಕ್ಷಗಳ ದಯೆ, ಮಿತ್ರ ಪಕ್ಷಗಳ ಮಿತ್ರ ಪಕ್ಷಗಳ ಬೆಂಬಲದ ಕಾರಣದಿಂದಾಗಿ ಬಿಜೆಪಿಗೆ ಮಿತ್ರ ಪಕ್ಷಗಳ ಮಾತುಗಳನ್ನು ಕೇಳದೆ ಬೇರೆ ವಿಧಿ ಇಲ್ಲ. ಈಗ ಟಿ ಡಿ ಪಿ, ಲೋಕ ಜನಶಕ್ತಿ ಪಕ್ಷ, ಜೆ ಡಿ ಯು, ಜನಸೇನಾ ವಕ್ಫ್ ತಿದ್ದುಪಡಿ ಮಸೂದೆಗೆ ಬೆಂಬಲವನ್ನು ಸೂಚಿಸಿದೆ. ಆದರೆ ಷರತ್ತುಬದ್ಧ ಬೆಂಬಲ. ಇದರಲ್ಲಿ ಒಂದಿಷ್ಟು ಬದಲಾವಣೆಗಳಾಗಬೇಕು, ಮಾರ್ಪಾಡುಗಳಾಗಬೇಕು. ಇದೇ ಮಸೂದೆಯನ್ನು ಅಂಗೀಕಾರ ಮಾಡೋದು ಬೇಡ, ಇದರಲ್ಲಿ ಒಂದಿಷ್ಟು ಅಂಶಗಳನ್ನು ಬದಲಾವಣೆ ಮಾಡಿ ಆಮೇಲೆ ತಿದ್ದುಪಡಿ ಮಸೂದೆಯನ್ನು ಅಂಗೀಕರಿಸೋಣ ಅಂಥೇಳಿ ಸಲಹೆಯನ್ನು ಕೊಟ್ಟಿದ್ದಾರೆ ನಾಲ್ಕು ಪಕ್ಷದವರು. ಹೀಗಾಗಿ ಅನಿವಾರ್ಯವಾಗಿ ಕೇಳಲೇಬೇಕು. ಇಲ್ಲ ನಮ್ಮ ನಾಯಕ ವಿಶ್ವಗುರು, ಐವತ್ತಾರು ಇಂಚಿನ ಎದೆ ಉಳ್ಳಂತಹ ನಾಯಕ ಅಂಥೇಳಿ ಡೈಲಾಗ್ಗಳನ್ನು ಹೊಡೆದ್ರೆ ಮಸೂದೆ ಸೋಲುತ್ತೆ ಲೋಕಸಭೆಯಲ್ಲಿ, ಇವರು ಬೆಂಬಲ ಕೊಡದೆ ಹೋದರೆ. ಈ ಪಕ್ಷಗಳು T D P, Janasena, J D U, L J P ಬೆಂಬಲ ಕೊಡದೆ ಹೋದರೆ ಮಸೂದೆ ಸೋಲುತ್ತೆ. ಮಸೂದೆ ಸೋಲ್ತು ಅಂತ ಹೇಳಿದ್ರೆ ಸರ್ಕಾರದ ಬಳಿ ಬಹುಮತ ಇಲ್ಲ ಅಂತಲೇ ಅರ್ಥ ಇಂಡೈರೆಕ್ಟ್ ಆಗಿ. ಸೊ ಅಂತಹ ರಿಸ್ಕನ್ನು ತೆಗೆದುಕೊಳ್ಳೋಕೆ ಹೋಗಿಲ್ಲ ಈ ಬಾರಿ narendra modi ಅವರು. ಜಂಟಿ ಸದನ ಸಮಿತಿಗೆ ಕಳುಹಿಸ್ಬಿಟ್ಟಿದ್ದಾರೆ. ಈಗ ಜಂಟಿ ಸದನ ಸಮಿತಿಯಲ್ಲಿ ಈ ಸರ್ಕಾರ ಮಂಡಿಸಿದಂತಹ ತಿದ್ದುಪಡಿ ಮಸೂದೆಯಲ್ಲಿ ಏನೆಲ್ಲ ಬದಲಾವಣೆಗಳಾಗಬೇಕು, ಏನನ್ನ ಸೇರಿಸಬೇಕು ಅಂಥೇಳಿ ಎಲ್ಲ ಚರ್ಚೆಗಳಾಗಿ ಹೊಸದಾಗಿ ಬರುತ್ತೆ ಬಿಲ್ಲು. ಅದ್ರ ಮೇಲೆ ಈಗ ಲೋಕಸಭೆಯಲ್ಲಿ ಡಿಬೇಟ್ ಆಗಬೇಕಾಗಿರುವಂಥದ್ದು. ಇಲ್ಲದೆ ಹೋಗಿದ್ದಿದ್ರೆ ಆಗಸ್ಟ್ ಎಂಟನೆಯ ತಾರೀಕು ಲೋಕಸಭೆಯಲ್ಲೇ ಅಂಗೀಕಾರ ಆಗ್ತಿತ್ತು. ಸೋಮವಾರ ಮುಗಿಬೇಕಿತ್ತು, ಆಗಸ್ಟ್ ಹನ್ನೆರಡನೆಯ ತಾರೀಕು ಸಂಸತ್ತಿನ ಅಧಿವೇಶನ ಮುಗಿಬೇಕಾಗಿರುವಂಥದ್ದು. ನಿನ್ನೆನೆ ಅದನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಿಕೆ ಮಾಡಿದ್ದಾರೆ. ಒಂದು ದಿನ ಮೊದಲೇ, ಅನಿರ್ದಿಷ್ಟಾವಧಿಗೆ ಒಂದು ದಿನ ಮೊದಲೇ ಸಂಸತ್ತಿನ ಅಧಿವೇಶನವನ್ನು ಮುಂದೂಡಿಕೆ ಮಾಡಿದ್ದಾರೆ.
ಸೊ ಇದು narendra modiಯವರ ಸದ್ಯದ ಸನ್ನಿವೇಶ, ಸದ್ಯದ ಸ್ಥಿತಿ. ಸೊ ಪವರ್ಲೆಸ್ ಪ್ರಧಾನಿ narendra modi, ಪವರ್ ಕಟ್ ಆಗಿದೆ ಈ ಬಾರಿ ಬಹುಮತ ಸಿಗದೇ ಇರುವ ಹಿನ್ನೆಲೆಯಲ್ಲಿ ಏಕಪಕ್ಷೀಯ ನಿರ್ಧಾರಗಳು ನಡೆದಿದ್ದೇ ಹಾದಿ ಎನ್ನುವಂತಹ ರೀತಿಯಲ್ಲಿ ವರ್ತಿಸಲಿಕ್ಕೆ ಅವಕಾಶಗಳು ಇಲ್ಲ. ಮಿತ್ರರು ಏನು ಹೇಳ್ತಾರೆ ಅವರ ಮಾತನ್ನು ಕೂಡ ಕಿವಿಗೆ ಹಾಕ್ಕೊಂಡು ಅವರು ಕೊಡುವಂತಹ ಸಲಹೆ ಸೂಚನೆಗಳನ್ನು ಕೇಳಿ ಮುಂದಿನ ಹೆಜ್ಜೆಯನ್ನು ಇಡಬೇಕಾದಂತಹ ಅನಿವಾರ್ಯತೆ ಪ್ರಧಾನಿ narendra modiಯವರ ನೇತೃತ್ವದ ಸರ್ಕಾರ ಜೊತೆಗೆ ಬಿ ಜೆ ಪಿಗೆ ಇರುವಂಥದ್ದು.